ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ಲದೂ ಟೀ ಕಾಫಿ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಬೆಳಗ್ಗೆ ನಿಮ್ಮೆಲ್ರಿಗೂ, ಬೆಳಿಗ್ಗೆ ಅಂತಾನೆ ಅಲ್ಲ ಸ್ನೇಹಿತರೆ, ದಿನವೆಲ್ಲ ಶುಭವಾಗಿರ್ಲಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಸ್ನೇಹಿತರೆ ಶನಿವಾರ ಹಾಗೂ ಭಾನುವಾರದ ವಿಡಿಯೋ ಆಗಿರುತ್ತೆ, ಎರಡು ದಿನದ್ದು. ಮೊದಲಿಗೆ ಇಲ್ಲಿ ಶನಿವಾರ ಬೆಳಿಗ್ಗೆ ಬಂದ್ಬಿಟ್ಟು ಹೂವೆಲ್ಲ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಹಾಗೇನೆ ಶನಿವಾರ ಅಂದ್ಮೇಲೆ ತುಳಸಿ ಹಾರ ಬೇಕೇ ಬೇಕು ಪೂಜೆಗೆ. ತುಳಸಿ ಗಿಡ ತುಂಬಾ ಇರೋದ್ರಿಂದ ತುಳಸಿ ಪತ್ರೆ ಎಲ್ಲ ತಗೊಂಡ್ ಬರ್ತಾರೆ, ಕಟ್ಕೊಡುವಂಥದ್ದು ಜವಾಬ್ದಾರಿ ನಂದು. ನಂತರ ಇಲ್ಲಿ ರಂಗೋಲಿಯನ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇವಾಗಂತೂ ಚಳಿ ತುಂಬಾ ಸಿಕ್ಕಾಪಟ್ಟೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಚಳಿ ಪ್ರಾರಂಭ ಆಗಿರೋದ್ರಿಂದ ಸ್ವಲ್ಪ ಹಾಗೇನೆ ಮೇಲಂತೂ ಸ್ವೆಟರ್ ಅಂತೂ ಹಾಕೊಂಡೇ ಇರ್ತೀನಿ ನಾನು, ಅಂದ್ರೆ ಸ್ವಲ್ಪ ಹಾಕೊಂಡಿರ್ತೀನಿ. ನಂತರದಲ್ಲಿ ಸ್ವಲ್ಪ ಕೆಲಸ ಎಲ್ಲ ಪಾತ್ರೆ ಎಲ್ಲ ತೊಳೆದಿತ್ತಂದ್ರೆ ತೆಗಿತೀನಿ, ಇಲ್ಲ ಅಂದ್ರೆ ಈ ತರ ವೇಲೆಲ್ಲ ಇರುತ್ತಲ್ವಾ ಅದನ್ನ ಈ ರೀತಿಯಾಗಿ ಹಾಕೊಂಡಿರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಏನು ಹಾಕೋದು ಬೇಡ ಅನ್ಕೊಳ್ತಾ ಇದ್ದೆ, ಆದ್ರೂ ಪರವಾಗಿಲ್ಲ, ನಾನು ಯಾವ ರೀತಿ ಎಲ್ಲ ಇರ್ತೀನಿ ಹೇಗೆ ಅನ್ನುವಂಥದ್ದು ಗೊತ್ತಾಗ್ಬೇಕಲ್ವಾ ಸ್ನೇಹಿತರೆ. ಹಾಗಾಗಿ ಅಂದ್ರೆ ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಸ್ನೇಹಿತರೆ, ಇದನ್ನ ತೋರಿಸ್ಲೇಬೇಕಂತಲ್ಲ, ನಾನು ಯಾವ ರೀತಿ ಎಲ್ಲ ಇರ್ತೀನಿ ಅಂತ ಅಷ್ಟೇನೆ ಸ್ನೇಹಿತರೆ. ಹಾಗಾಗಿ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ಚಿಕ್ಕವನ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಬಾಪ ಒಂದು ವಿಡಿಯೋ ಮಾಡ್ಕೊಡು ಅಂದಿದ್ದಕ್ಕೆ ಆಯ್ತಮ್ಮ ಮಾಡ್ಕೊಡ್ತೀನಿ ಅಂತ. ರಂಗೋಲಿ ಬಂದ್ಬಿಟ್ಟು ಈ ರೀತಿಯಾಗಿದೆ, 9ರಿಂದ 3 ಚುಕ್ಕಿ. ತುಂಬಾನೇ ಇಷ್ಟ ಆಯ್ತು, ಹಾಗಾಗಿ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಹಾಕ್ಬೇಕಾಗಿತ್ತು, ಚೆನ್ನಾಗಿ ಬಂದಿಲ್ಲ ಅಂತ ನನಗೆ ಅನ್ನಿಸ್ತು ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಅಭಿಪ್ರಾಯ ತಿಳಿಸಿ ಸ್ನೇಹಿತರೆ, ಅದಕ್ಕೇನು ಬೇಜಾರಿಲ್ಲ, ತಿದ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಂತರ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಶನಿವಾರ ಪೂಜೆ ಅಂದಾಗ ಅವರೇ ಪೂಜೆ ಮಾಡುವಂಥದ್ದು ನಮ್ಮ ಮನೆಯಲ್ಲಿ ಪ್ರತಿ ಶನಿವಾರ. ಉಳಿದಿದ್ದ ದಿನಗಳಲ್ಲಿ ನಾನು ಮಾಡುವಂಥದ್ದು ಸ್ನೇಹಿತರೆ. ಪೂಜೆ ಎಲ್ಲ ಈ ರೀತಿಯಾಗಿತ್ತು ಶನಿವಾರದ್ದು. ನಂತರ ನೆಕ್ಸ್ಟ್ ಡೇ ಭಾನುವಾರದ್ದು ಸ್ನೇಹಿತರೆ. ಭಾನುವಾರ ಬೆಳಿಗ್ಗೆ ಮಕ್ಕಳೆಲ್ಲ ಮನೇಲಿದ್ದಾಗ ಅವರಿಗೆ ಹಾಲು ಕುಡಿಯೋದಕ್ಕೆಲ್ಲ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಪ್ರತಿದಿನ ಏನ್ ಕೇಳೋದಿಲ್ಲ, ಅವ್ರಿಗೆ ಎದ್ದು ಬೆಳಗ್ಗೆ ಸ್ನಾನ ಮಾಡಿ ಟಿಫನ್ ಮಾಡಿ ಓಡ್ಬಿಟ್ಟು ಅನ್ನೋ ರೀತಿಯಾಗಿರುತ್ತೆ, ಓದ್ವಾ ಬಂದ್ವಾ ಅನ್ನಂಗೆ ಇರುತ್ತೆ ಪ್ರತಿದಿನ. ಅಂದ್ರೆ ಚಿಕ್ಕವನ್ ಮಾತ್ರ ಕೇಳ್ತಾನೆ, ಇವಾಗ ಎಲ್ರೂ ಅಷ್ಟು ಕಷ್ಟನೇ ಇದು ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿದ್ದಾಗ ಅಂತೂ ಕೇಳೇ ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಅವರಿಗೆ ಹಾಲನ್ನ ಬಿಸಿ ಮಾಡಿ ಹಾಕೊಡ್ತಾ ಇದ್ದೀನಿ ನೋಡಿ. ಎಲ್ಲರೂ ವೈಟ್ ಅಂಡ್ ವೈಟ್ ಬನ್ನಿನಲ್ಲಿ ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ.
ಇಲ್ಲಿ ಹಾಲು ಕೊಟ್ಟಿದ್ದೀನಲ್ವಾ ಸ್ನೇಹಿತರೆ ಕುಡಿಯೋದಕ್ಕೆ. ನಂತರದಲ್ಲಿ ಮೊಳಕೆ ಕಟ್ಟಿದ ಕಾಳು ಇತ್ತಲ್ವಾ, ಮೊಳಕೆ ಹುರುಳಿ ಕಾಳು ಮೊಳಕೆ ಬರೋದಕ್ಕೆ ಇಟ್ಟಿದ್ನಲ್ವಾ, ಮೊಳಕೆ ತುಂಬಾ ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ಹಾಗಾಗಿ ಮೊಳಕೆ ಬಂದಾಗ ಕಾಳು ಮಕ್ಕಳಿಗೆ ತೋರಿಸ್ಬೇಕಂತ ಹೇಳ್ತಾರೆ ಸ್ನೇಹಿತರೆ. ಅದೇನು ಗೊತ್ತಿಲ್ಲ ನನಗೆ, ಆದ್ರೆ ತೋರ್ಸೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಅದ್ರ ಉದ್ದೇಶ ಏನಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ತಿಳಿಸಿ, ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ತಿಳಿದಿರೋ ಮಟ್ಟಕ್ಕೆ ಏನಂದ್ರೆ, ಆ ಮೊಳಕೆ ಯಾವ ರೀತಿ ಎಲ್ಲ ಚಿಗುರು ಬರುತ್ತೆ, ಒಂದು ಬೀಜ ಹಾಕ್ದಾಗ ಅದ್ ಯಾವ ರೀತಿ ಇದಾಗುತ್ತೆ, ಅದ್ರ ಬೆಳವಣಿಗೆ ಇರುತ್ತೆ ಅನ್ನೋದ್ ರೀತಿಯಾಗಿ ಮಕ್ಳಿಗೂ ಅದ್ರದ್ದು ಇದು ಆಗ್ಬೋದೇನೋ ಅನ್ನೋ ರೀತಿಯಾಗಿ ಆ ಉದ್ದೇಶದಿಂದ ತೋರಿಸ್ಬೇಕಂತ ಹೇಳ್ತಾರೇನೋ ಅಂತ ನಾನು ಅನ್ಕೊಂಡಿರುವಂತದ್ದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಟಿಫನಿಗೆ ಅವ್ರದ್ದೆಲ್ಲ ಟೀ ಕಾಫಿ ಆಯ್ತು. ಹಾಗೇನೆ ನಾನೇನು ಕಾಫಿ ಸ್ವಲ್ಪ ಡಿಕಾಷನ್ ನಾನು ಇದನ್ನ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಹಾಗೆ ಅವರು 3 ಜನಕ್ಕೂ ಕೊಟ್ಟು ಹಾಲು ಹಾಗೇನೆ ಕಾಫಿ ಕೊಟ್ಟು ನಂತರ ನಾನು ಇಲ್ಲಿ ಟಿಫನಿಗೆ ರೆಡಿ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಸೂರ್ಯ ಹುಟ್ಟಿ ಬಂದಿದಾಗ ಫಸ್ಟ್ ಸೂರ್ಯ ಹುಟ್ಟಿ ಬರೋ ಟೈಮಿಗೆ ಹಾಲೊಳಗಡೆ ಬಿಸಿಲು ಬೀಳ್ತಾ ಇರುತ್ತೆ. ನಂತರ ಅಡಿಗೆ ಮನೆ ಕಿಟಕಿ ಇದೆಯಲ್ಲ, ಅಲ್ಲಿಂದ ಅಡಿಗೆ ರೂಮಲ್ಲಿ ಅಡಿಗೆ ಮನೆಗೆ ಬೀಳ್ತಾ ಇರುತ್ತೆ ಸ್ನೇಹಿತರೆ. ಸೂರ್ಯ ಮುಳುಗೋ ಟೈಮಿಗೂ ಅಷ್ಟೇ, ಮತ್ತೆ ಉದಯವಾಗೋ ಟೈಮಿಗೂ ಅಷ್ಟೇ ಸ್ನೇಹಿತರೆ ಬಿಸಿಲು ಬರ್ತಾ ಇರುತ್ತೆ. ನೋಡಿ ಬಿಸಿಲೆಲ್ಲ ಚೆನ್ನಾಗಿ ಬರ್ತಾ ಇದೆ, ಎಳೆ ಬಿಸಿಲು ಅಂತಾರಲ್ವಾ, ಆ ರೀತಿ ಬಿಸಿಲು ಒಂಥರ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ನಾನು ರೆಸಿಪಿ ಎಲ್ಲ ಏನ್ ಶೇರ್ ಮಾಡ್ಕೊಂಡಿಲ್ಲ. ಮಂಡಕ್ಕಿ ಒಗ್ಗರಣೆ ಮಾಡಿ ನಂತರದಲ್ಲಿ ಪಕೋಡ ಮಾಡೋಕೆ ಅಂತೇಳಿ ರೆಡಿ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಯಜಮಾನ್ರು ಬಂದ್ಬಿಟ್ಟು ನನಗೆ ಪಲಾವ್ ಮಾಡ್ಬೇಕು ಅಂತೇಳಿ ಇತ್ತು, ಆದ್ರೆ ಪಲಾವ್ನೇ ಮಾಡಿದ್ರು. ಮತ್ತೆ ಇನ್ನೊಂದ್ಸಲ ಏನಂದ್ರೆ ಮಂಡಕ್ಕಿ ಎಲ್ಲ ತಗೊಂಡ್ ಬಂದಿದ್ರು. ಹಾಗಾಗಿ ಮಂಡಕ್ಕಿ ಒಗ್ಗರಣೆ ಅಂದ್ರೆ ತುಂಬಾ ಇಷ್ಟ ಪಾಪ. ಹಾಗಾಗಿ ಮಂಡಕ್ಕಿ ಒಗ್ಗರಣೆ ಮಾಡ್ಕೊಟ್ಟು ಸ್ವಲ್ಪ ಪಕೋಡ ಎಲ್ಲ ಮಾಡ್ಕೊಡೋಣ ಅಂತ. ಚಿಕ್ಕವನಿಗೆ ಬಂದ್ಬಿಟ್ಟು ಆಲೂಗೆಡ್ಡೆ ಬಜ್ಜಿ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿ ಅವ್ರ ಪಾಪ ಆಲೂಗೆಡ್ಡೆ ಇವತ್ತೆಲ್ಲ ತರಕಾರಿ ಏನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲದ್ರಿಂದ ಹಿಡಿದು ಅವರೇ ಕಟ್ ಮಾಡ್ಕೊಟ್ರು ಸ್ನೇಹಿತರೆ. ಯಾಕಂದ್ರೆ ನಾನ್ ಕಟ್ ಮಾಡ್ಕೊಡ್ತೀನಿ ತಗೊಂಡ್ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ನಂತರ ನೀವೇ ಮಾಡ್ರಿ ಅಂತ ಹೇಳ್ದೆ. ಇಲ್ಲ ಇಲ್ಲಮ್ಮ ನೀನ್ ಮಾಡ್ ಬೇಗ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಟ್ಟಿದ್ದಷ್ಟೇನೆ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಅಷ್ಟ್ರಲ್ಲಿ ಮಕ್ಳು ಬೇರೆ ಬಂದ್ಬಿಟ್ಟು ನಾನು ಒಂದೊಂದೇ ಮಾಡ್ದಾಗೆ ಬಂದ್ಬಿಟ್ಟು ಹಿಂದಿಂದ ಬರೋದು, ತಗೊಂಡ್ ತಿನ್ನೋದು, ಈ ರೀತಿಯಾಗಿ ಮಾಡ್ತಾ ಇದ್ರು ಸ್ನೇಹಿತರೆ. ಅದೊಂಥರ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು. ಏನಕ್ಕೆ ಗೊತ್ತಾ ಸ್ನೇಹಿತರೆ, ನಾವು ಮಾಡೋದು ಯಾರಿಗೋಸ್ಕರ ಹೇಳಿ, ಮಕ್ಳು ತಿನ್ಲಿ ಅಂತಾನೆ ತಾನೆ. ಹಾಗಾಗಿ ನಾವು ನಾವೇ ಮಾಡ್ಕೊಂಡು ತಿನ್ನೋದ್ರ ಬದಲಿಗೆ ನಮ್ಮ ಮಕ್ಳು ನಾವು ಮಾಡಿದಂತ ತಿಂದು ಖುಷಿ ಪಡ್ತಾರೆ ನೋಡಿ, ಅವ್ರ ಖುಷಿಯಲ್ಲಿ ನಮ್ಮ ಖುಷಿಯನ್ನ ಕಾಣ್ಬೇಕು ಸ್ನೇಹಿತರೆ. ಹಾಗಾಗಿ ತುಂಬಾನೇ ಇಷ್ಟ ಆಗುತ್ತೆ ನನಗಂತೂ ಈ ರೀತಿಯಾಗಿ. ನಾನು ಒಟ್ಟಾರೆ ಈಗ ವೇಸ್ಟ್ ಮಾಡ್ಬಾರ್ದಲ್ವಾ, ನಾವ್ ಮಾಡಿದ್ದನ್ನ ಅವ್ರು ಖುಷಿ ಪಟ್ಟು ತಿನ್ಬೇಕು. ಹಾಗೇನೆ ಪ್ರತಿ ದಿನ ಅಂತೂ ಸ್ಕೂಲಿಗೆ ಹೋಗೋದು ಬರೋದು, ಕಾಲೇಜ್ಗೆ ಹೋಗೋದು ಬರೋದು, ಈ ರೀತಿಯಾಗಿರುತ್ತೆ. ಆದ್ರೆ ಸಂಡೇ ಒಂದಿನ ತಂದೆ ತಾಯಿ ಜೊತೆಗೆ ಮಕ್ಕಳು <laughs> ಬೆರೆತುಕೊಂಡು ಈ ರೀತಿಯಾಗಿ ಇದ್ದಾಗ ತುಂಬಾನೇ ಖುಷಿ ಆಗುತ್ತೆ. ಇನ್ನೊಂದೇನಂದ್ರೆ ನನಗೆ ಭಾನುವಾರ ಅಂತಂದ್ರೆ ಸ್ವಲ್ಪ ಕೆಲಸ ಮಾಡೋದಕ್ಕೆಲ್ಲ ಲೇಜಿತನ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದ್ರೆ ಮಕ್ಳು ಇರ್ತಾರಲ್ವಾ, ಅವ್ರ ಜೊತೆ ಟಿಫನ್ ಮಾಡ್ಬೇಕು, ಟಿಫನ್ ಮಾಡಿ ಆರಾಮ್ಸೆ ಸ್ವಲ್ಪ ಅವ್ರ ಜೊತೆ ಕಾಲ ಕಳಿಬೇಕು, ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಅದ್ರಲ್ಲೂನು ಚಿಕ್ಕವನ್ ಬಂದ್ಬಿಟ್ಟು ಡಿ ಮಾರ್ಟಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಅವ್ನ್ ಇದ್ದಿದೆ ಈ ರೀತಿಯಾಗಿ ಹೇಳ್ತಾ ಇರ್ತಾನೆ. ಮತ್ತೆ ಬಿಡೋದೇ ಇಲ್ಲ ಸ್ನೇಹಿತರೆ. ನಾನು ಹೋಗ್ಲಿಲ್ಲ ಅಂದ್ರೆ ಅವ್ರ ಪಪ್ಪನಾದ್ರೂ ಕರ್ಕೊಂಡೋಗಿ ಬಂದಿರ್ತಾನೆ. ಈ ರೀತಿ ಇರುತ್ತೆ ಸ್ನೇಹಿತರೆ. ನಂತರ ಟಿಫನಿಗೆ ಬಂದ್ಬಿಟ್ಟು ಎಲ್ಲ ಇದು ಮಂಡಕ್ಕಿ ಒಗ್ಗರಣೆ, ಹಾಗೇನೆ ಪಕೋಡ, ಮತ್ತೆ ಶೇಂಗಾ ಬೀಜದ ಪಾಯಸ ಮಾಡಿದ್ನಲ್ವಾ, ಕಡಲೆ ಬೀಜದ ಹುಗ್ಗಿ ಸೂಪರ್ ಆಗಿತ್ತು ಸ್ನೇಹಿತರೆ. ನೀವು ಇನ್ನೂ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಸಖತ್ತಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು, ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಮಗ ದೊಡ್ಡವನ್ ಬಂದು ಹೇಳ್ತಾ ಇದ್ದ, ಅಮ್ಮ ಇನ್ಮೇಲಿಂದ ವಾರಕ್ಕೊಂದ್ಸಲ ಮಾಡ್ಬಿಡಮ್ಮ, ಇದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ.
ಈ ವರ್ಷದ ಗುಲ್ಬರ್ಗದ ಮೊದಲನೇ ತೊಗರಿಕಾಯಿ ಸ್ನೇಹಿತರೆ.
ಆಯ್ತಪ್ಪ ಮಾಡ್ಕೊಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಮಾತಾಡ್ಕೊಳ್ತಾ ನಮ್ಮ ಟಿಫನ್ ಆಯ್ತು.
ಒಂದ್ಸಲ ಊರಿಂದ ಬಂದಾಗ ಮೊನ್ನೆ ತಗೊಂಡ್ ಬಂದ್ ಮಾಡಿದ್ವಿ, ಇದು ಎರಡನೇ ಸಲ. ಆದ್ರೆ ನಮ್ಮ ಗುಲ್ಬರ್ಗದ್ದು ಮೊದಲನೇ ತೊಗರಿಕಾಯಿ ಸ್ನೇಹಿತರೆ.
ನಂತರ ಇಲ್ಲಿ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಅಂದ್ರೆ ಮೊದಲನೇ ಸಲ ನಾವು ತಗೊಂಡ್ ಬಂದಿರುವಂತದ್ದು. ಚೆನ್ನಾಗಿದೆ ಸ್ನೇಹಿತರೆ. ಸ್ವಲ್ಪ ಹುಳು ಇದೆ, ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹಸಿ ಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿ ಸ್ವಲ್ಪ ಸುಲ್ದಿಟ್ಟಿದೀನಿ. ಹಾಗೆ ತಂದ್ಕೊಟ್ರಲ್ವಾ, ಹಾಗೆ ಕುತ್ಕೊಂಡ್ ಕೈಲಿ ಹಿಡ್ಕೊಂಡು ಹಾಗೆ ಸುಲ್ದಿಟ್ಟಿದೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇನ್ಮೇಲಿಂದ ಸೀಸನ್ ಅಲ್ವಾ ಪ್ರಾರಂಭ ಆಗುತ್ತೆ. ಇನ್ಮೇಲಿಂದ ತಗೊಂಡ್ ಬರ್ತಾ ಇರೋದು, ಮಾಡ್ಕೊಂಡು ಊಟ ಮಾಡ್ತಾ ಇರೋದು ಸ್ನೇಹಿತರೆ. ನೀವೂನು ಸಿಕ್ಕರೆ ತಗೊಂಡ್ ಬಂದ್ ಮಾಡ್ಕೊಂಡು ಊಟ ಮಾಡಿ ಸ್ನೇಹಿತರೆ. ತಗೊಂಡ್ ಬಂದಿದ್ರೆ ಎಷ್ಟು ಫ್ರೆಶ್ ಆಗಿದೆ ಅಂದ್ರೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಟೊಮೊಟೊ ತಗೊಂಡ್ ಬಂದಿದ್ರೆ, ಮತ್ತೆ ಇದು ಅಲ್ಲಿ ಅಂಗಡಿಯಲ್ಲಿದೆ, ತಗೊಂಡ್ ಬರ್ತೀನಿ ತಗೊಂಡ್ ಬರ್ತೀನಿ ಅಂತ ತಗೊಂಡ್ ಬಂದಿದ್ದಾರೆ. ಇದು ಅನಾನಸ್ ಹೂವು ಅಂತ ಹೇಳ್ತಾರೆ ಅದು ಸ್ನೇಹಿತರೆ. ಪಲಾವ್ಗೆ ಹಾಗೇನೆ ಸಾಂಬಾರ್ಗಳಿಗೆಲ್ಲ ಹಾಕ್ತಾರಲ್ವಾ, ಬಿರಿಯಾನಿಗೆ ಎಲ್ಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನಂತರದಲ್ಲಿ ಶಾಜೀರಾ ಮಸಾಲ ಸ್ನೇಹಿತರೆ, ಇದನ್ನು ಅಷ್ಟೇನೆ ಹಾಕ್ತಾರೆ ಪಲಾವ್ಗಳು ಹಾಗೇನೆ ಇದನ್ ಮಾಡ್ತೀವಲ್ವಾ ಆ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ. ತಗೊಂಡ್ ಬಂದಿದ್ದಾರೆ, ಇದು ಹೆಚ್ಚಿಗೆ ತಗೊಂಡ್ ಬಂದಿದಾರಲ್ಲ, ಅಲ್ಲೊಂದು ಅಂಗಡಿ ಇದೆ, ತಗೊಂಡ್ ಬರ್ತೀನಿ ತಗೊಂಡ್ ಬರ್ತೀನಿ ಅಂತ ಹೇಳ್ತಾ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಪುದೀನ ಸೊಪ್ಪು ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟಮ್ಮ? 20 ರೂಪಾಯಿನಾ? 20 ರೂಪಾಯಿ ಅಂತೆ ಸ್ನೇಹಿತರೆ. 40 ರೂಪಾಯಿ ಹೇಳಿದ್ರು, 30 ಹೇಳಿದ್ದು, 40 ರೂಪಾಯಿ ಹೇಳಿದ್ರಂತೆ ಸ್ನೇಹಿತರೆ. ಒಂದ್ ಕಟ್ಟು 20 ರೂಪಾಯಿ ಕೊಟ್ಟು ಒಂದ್ ಕಟ್ಟು ತಗೊಂಡ್ ಬಂದಿದ್ರೆ. ಇದು ನಿಜವಾಗ್ಲೂನು ಚೆನ್ನಾಗಿದೆ ಸ್ನೇಹಿತರೆ. ರೆಸಿಪಿ ಮಾಡಿದಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿ ಬಂದು ಸ್ನೇಹಿತರೆ ಹುಣಸೆ ಕಾಯಿ ಸ್ನೇಹಿತರೆ, ಅಣ್ಣ ಓನರ್ ಅಣ್ಣ ಬಂದ್ಬಿಟ್ಟು ಊರಿಗೆ ಹೋಗಿದ್ರಂತೆ. ತಗೊಂಡ್ ಬಂದಾಗ ನಮಿಗೂ ಸ್ವಲ್ಪ ಕೊಡ್ತಾ ಇರ್ತಾರೆ, ನಾವ್ ಏನಾದ್ರು ತಗೊಂಡ್ ಬಂದಾಗ ಅವ್ರಿಗೆ ಸ್ವಲ್ಪ ಕೊಟ್ಟಿರ್ತೀವಲ್ವಾ. ಹಾಗೇನೆ ಖಾಲಿ ಪಾತ್ರೆ ಖಾಲಿ ಪ್ಲೇಟ್ ಹೇಗ್ ಕೊಡೋದು ಅಂತೇಳಿ ಅವ್ರು ಏನಾದ್ರು ಕೊಡ್ತಾ ಇರ್ತಾರೆ. ಹುಣ್ಸೆಕಾಯಿ ಕೊಟ್ಟಿದ್ರು, ತುಂಬಾನೇ ಚೆನ್ನಾಗಿತ್ತು. ಹಾಕಿದೀನಿ ರೆಸಿಪಿ ಆಲ್ರೆಡಿ ನಿಮ್ಗೆ ಹುಣ್ಸೆಕಾಯಿ ತೊಕ್ಕು ರೆಸಿಪಿನ.
ನೋಡಿರ್ತೀರ ಸ್ನೇಹಿತರೆ. ನೋಡಿಲ್ಲ ಅಂತಂದ್ರೆ ನೋಡ್ಕೊಂಬನ್ನಿ. ನೀವು ಒಂದ್ಸಲ ನಿಮಗೆಲ್ಲ ಸಿಗ್ತಾ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಇದನ್ನ ಮಾಡ್ಬಿಟ್ಟು ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ ಏನಿಲ್ಲ. ನಾವು ಚೆನ್ನಾಗಿ ಮಾಡುವಂಥದ್ದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಎಷ್ಟು ದಿನ ಆದ್ರೂನು ಇರುತ್ತೆ. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೆಸಿಪಿನ, ನೋಡಿ ಮಾಡಿ ಸ್ನೇಹಿತರೆ. ತೊಗರಿಕಾಯಿ ನೋಡಿದ್ಮೇಲೆ ತೊಗರಿಕಾಳು ಉಪ್ಪಿಟ್ಟು ಹೇಗೆ ತಿಂದ ಇರಕ್ಕಾಗುತ್ತೆ ಹೇಳಿ ಸ್ನೇಹಿತರೆ. ಹಾಗಾಗಿ ತೊಗರಿಕಾಳು ಹಸಿ ಕಾಳಿನ ಉಪ್ಪಿಟ್ಟು ಮಾಡ್ತಾ ಇದೀನಿ. ಅವರೆಕಾಯಿನೂ ಅಷ್ಟೇ, ಈಗ ಸೀಸನ್ ಸ್ನೇಹಿತರೆ, ಇನ್ ಮುಂದಕ್ಕೆ ನಿಮ್ಗೆಲ್ಲ ಸಿಗುತ್ತಲ್ಲ, ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನ ಬೇಳೆ, ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಎಲ್ಲ ಹಾಕೊಂಡು ನಂತರ ಅದೆಲ್ಲ ಫ್ರೈ ಆಗಿದ್ಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಕಾಳಿರುತ್ತಲ್ವ ಅದನ್ನ ಹುಳ ಎಲ್ಲ ಇರುತ್ತೆ ನೋಡ್ಕೊಂಡು ಒಂದೆರಡು ಸಲ ಚೆನ್ನಾಗಿ ತೊಳೆದು ನಂತರ ನೀರೆಲ್ಲ ಬಸ್ದು ಆ ಕಾಳನ್ನ ಸೇರಿಸ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಒಂದು ಚಿಕ್ಕ ಬಟ್ಲಷ್ಟು ಹಾಕೊಂಡಿದ್ದೀನಿ. ನಂತರ ಟೊಮೊಟೊ ಅದೆಲ್ಲ ಫ್ರೈ ಆಗಿದ ನಂತರ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ ನೋಡಿ. ಟೊಮೊಟೊನು ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ನೀರು ಸೇರಿಸ್ಕೊಂಡು ಕುದಿಸಿ ರವೆ ಹಾಕಿ ನಂತರ ತೆಂಗಿನಕಾಯಿ ತುರಿ, ಹಾಗೇನೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೊಳ್ಳುವಂಥದ್ದು ಸ್ನೇಹಿತರೆ. ನಮಗೆ ರುಚಿಯಾಗಿ ಬೇಕಂದ್ರೆ ಇನ್ನ ಬೇಕಂದ್ರೆ ಸ್ವಲ್ಪ ತರಕಾರಿ ಎಲ್ಲ ಹಾಕೊಳ್ತೀವಿ ಅಂದ್ರೆ ಖಂಡಿತವಾಗ್ಲೂ ಹಾಕೊಂಡ್ ಮಾಡ್ಬೋದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ನಾನ್ ಮನೇಲಿ ಬಂದ್ಬಿಟ್ಟು ಹೆಚ್ಚಿಗೆ ಬೆಳಗ್ಗೆ ಟೈಮ್ ಈ ತರ ಉಪ್ಪಿಟ್ಟೆಲ್ಲ ಮಾಡೋದಿಲ್ಲ ಸ್ನೇಹಿತರೆ, ಕಡಿಮೆ. ಏನಕ್ಕೆ ಅಂತಂದ್ರೆ ಮಕ್ಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕೊಡ್ಬೇಕು, ಹಾಗಾಗಿ ಆಗೋದಿಲ್ಲ. ಅದ್ರಲ್ಲಿ ಇನ್ನೊಂದೇನಂದ್ರೆ ನನ್ ಮಕ್ಳು ಬಂದ್ಬಿಟ್ಟು ಚಪಾತಿನೇ ಬೇಕು, ಚಪಾತಿ ಪಲ್ಯನೇ ಬೇಕು, ಬೇರೆ ತಿಂಡಿ ಎಲ್ಲ ಇದನ್ ಮಾಡೋದಿಲ್ಲ. ಎಲ್ಲೋ ನನಗ್ ಬೇಗ ಹೇಳೋದಿಕ್ ಆಗ್ಲಿಲ್ಲ, ಅಕಸ್ಮಾತ್ ತಡ ಆಗಿತ್ತು ಅಂದಾಗ ಮಾತ್ರ ಏನಾದ್ರೂ ಸ್ವಲ್ಪ ಅನ್ನ ಮಾಡ್ಬಿಟ್ಟು ಚಿತ್ರಾನ್ನ ಹಾಕಿ ಇದು ಪುಳಿಯೋಗರೆ ಈ ರೀತಿಯಾಗಿ ಮಾಡ್ಕೊಡುವಂಥದ್ದು. ಇಲ್ಲ ಅಂತಂದ್ರೆ ಇಲ್ಲ ಸ್ನೇಹಿತರೆ, ಚಪಾತಿ ಅದು ಬಿಟ್ರೆ ಇಡ್ಲಿ, ದೋಸೆ, ಪಡ್ಡು ಈ ರೀತಿಯಾಗಿ ಮಾಡ್ತೀನಿ. ನಾನು ಪ್ರತಿದಿನ ಮಾಡೋದೇ ಏನೆಲ್ಲ ಇದನ್ ಮಾಡ್ಕೊಳ್ಬೇಕು, ಯಾವ್ದಾದ್ರು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದನ್ನ ಮಾಡ್ಕೊಳ್ಬೇಕಂತ ಅಷ್ಟೇ ನಾನ್ ಶೇರ್ ಮಾಡ್ಕೊಳ್ತೀನಿ. ಪ್ರತಿದಿನದೆಲ್ಲ ಏನು ಶೇರ್ ಮಾಡ್ಕೊಳ್ಳೋದಿಕ್ ಹೋಗೋದಿಲ್ಲ ಸ್ನೇಹಿತರೆ. ನಾನ್ ಮಾತಾಡೋ ಅಷ್ಟ್ರಲ್ಲಿ ಉಪ್ಪಿಟ್ಟು ರೆಡಿ ಆಗೇ ಬಿಡ್ತು ಸ್ನೇಹಿತರೆ. ಈ ಚಳಿಗಾಲದಲ್ಲಿ ಆದಷ್ಟು ಬಿಸಿ ಬಿಸಿಯಾಗಿರುವಂತಹ ಆಹಾರಗಳನ್ನ ನಾವು ಸೇವನೆ ಮಾಡ್ಬೇಕು ಸ್ನೇಹಿತರೆ. ನಮಗೂ ಹಾಗೇನೆ ಬಿಸಿ ಬಿಸಿಯಾಗಿರುವಂತ ಉಪ್ಪಿಟ್ಟು ಚಳಿ ಚಳಿ ಆಗ್ತಾ ಇತ್ತು, ಉಪ್ಪಿನಕಾಯಿ ಜೊತೆ ತಿಂದು ತುಂಬಾನೇ ಖುಷಿ ಆಯ್ತು. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು.